ಅವ್ರ ಸಂತಿ ಎಲ್ಲ ತಂದಿ ನೋಡ್ ನೋಡು, ನೀ ಏನೇನ್ ಹೇಳಿದ್ ಎಲ್ಲ ತಂದಿನಿ, ಏನಾರು ಬಿಟ್ಟಿನಿ ಏನೋ ನೋಡು. ಮತ್ತ ಆಮೇಲೆ ಬೇಕು ಕುಂದ್ರ ಬೇಡ, ಅದು ತಂದಿಲ್ಲ ಇದು ತಂದಿಲ್ಲ ಅಂತಂದ್.
ಕರ್ಬೇವ, ಕೊತ್ತಂಬರಿ, ಬದ್ನಿಕಾಯಿ, ಮೂಲಂಗಿ ಹ್ಮ್ ತೆಗೆದ್ ನೋಡ್ತೀನಿ ನಿಂದ್ರಪ್ಪ. ಒಟ್ಟು ಚೀಲದ ಹಂಗ ತುರ್ಕೊಂಡ್ ಬಂದ್ಬಿಟ್ಟಿ, ಒಟ್ಟು ಗೊತ್ತಾಗುದಿಲ್ಲ ಬಿಡುದಿಲ್ಲ. ಹ್ಯಾಂಗ ಜಮಾಯಿಸ್ ತಂದಿ ಇಲ್ಲ ಏನ್ ಅವ್ರ ಎಷ್ಟ್ ಹೇಳ್ಯಾರ ಅಟ್ಟ ರೊಕ್ಕ ಕೊಟ್ಟು ತಗೊಂಬಂದಿ?
ಏ ನಾ ಅಂತೆಲ್ಲ ಚೌಕಸ್ ಮಾಡ, ನೀವು ಹೆಣ್ಮಕ್ಳು ಮಾಡ್ತೀರಿ, ನಾಕ್ ಮಾಡಿಲ್ಲ. ಸುಮ್ಮನೆ ಎಷ್ಟ ಒಂದು ಹತ್ತು ಹದಿನೈದು ರೂಪಾಯಿ ಅಂದ್ರೆ ಹತ್ತು ರೂಪಾಯಿ ಕೊಡತ್ ಹಿಂಗೆ ಕೇಳಿ ನಾನು. ಹ್ಮ್ ಅಟ್ಟ ಕೇಳಿ ನೋಡ್, ನಿಮ್ ಗೊತ್ತೆ ಎಲ್ಲ ಎಲ್ಲಿ ಚೌಕಸ್ ಮಾಡ್ಕೊತ ನಿಂದ್ರಲ್ಲ ಅಲ್ಲಿ.
ಹ್ಮ್ ಅದಕ್ಕ ಕಳ್ಸುದಿಲ್ಲ ನಿನ್ನ ಸಂತಿಗೆ ಕಾಯಿಪಲ್ಯಕ್ಕ, ಅದಕ್ಕ ಕಳ್ಸುದಿಲ್ಲ. ಅವ್ರು ಹೇಳ್ತಾರ ಹಂಗೆ ಹದಿನೈದು ರೂಪಾಯಿ ಹೇಳಿದ್ರ ನೀ ಎಂಟ್ ರೂಪಾಯಿ ಕೇಳ್ಬೇಕು, ಇಲ್ಲ ಆರ್ ರೂಪಾಯಿ ಕೇಳ್ಬೇಕು ಅಟ್ ಹೇಳಿದ್ರ ಅಲ್ಲಿಗೆ ಬರ್ತಾರ. ಅದ ಅಟ್ಟೆ ಇರ್ತೈತಿ, ಇರುದು ಹತ್ತು ರೂಪಾಯಿ, ಅದ್ರ ಮ್ಯಾಲ ಐದ್ ರೂಪಾಯಿ ಇಟ್ಟಿರ್ತಾರೆ. ನೀ ಹತ್ತು ರೂಪಾಯಿ ಕೊಂಟ್ಲೆ ಹ್ಞೂ ಅಂತಂದ್ ಕೊಟ್ಟು ಬಿಡ್ತಾರ ಅವ್ರು. ನಿನಗ ಚೌಕಾಶ್ ಮಾಡಕ್ ಬರುದಿಲ್ಲ ನಿಮಗ್ ಗಂಡ್ಮಕ್ಳಿಗೆ, ಅದಕ್ಕ ಕಳ್ಸುದಿಲ್ಲ. ನಿಮ್ಮ ಅಣ್ಣನೂ ಕಳ್ಸುದಿಲ್ಲ, ನಿನ್ನೂ ಕಳ್ಸುದಿಲ್ಲ. ಅದಕ್ಕ ಮೆಂತಿ ಪಲ್ಯ ಹೇಳಿದ್ದೆ, ಆರ್ತಿಗ್ ಬರ್ತೈತಿ. ಮೆಂತಿ ಪಲ್ಯ ಪಲ್ಯ ಮಾಡಿ ಇಲ್ಲ ಬಾಡ್ಸ್ಕೊಳಕ್ ಬರ್ತಿತ್ತು, ಅದು ಚಲೋ ಅದು ಬಾನ್ ಬಾಂತ್ಯಾರಿಗೆ.
ಏ ತಂದಿ ನೋಡ್ಬೇ, ನೆನಪಿಲೇನೆ ತಂದಿನಿ ಎಲ್ಲ, ಅದಕ್ಕೆ ಬರ್ಕೊಂಡ್ ಹೋಗಿದ್ದೆ ನಾನು. ನೆನಪಿನ ಭಾಳ ತಿನ್ನತ್ತೆ ಬರ್ಕೊಂಡಿದ್ದೆ, ತಳದಾಗ ಇರ್ಬೇಕು ನೋಡು.
ಹತ್ತಿರಿ ಹತ್ತಿರಿ. ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮೊದಲೇದಾಗಿ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಮೆಲ್ಲರಿಗೂ, ಅನ್ಕೊಂಡಿರೋ ಕಾರ್ಯಗಳು ಎಲ್ಲಾನು ನೆರವೇರ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಬರ್ರಿ ಕತೆ ಶುರು ಮಾಡೋಣ. ಹ್ಮ್ ಏನವ ಶಿಲ್ಪ, ಇದು ಸಂತು ಕಾಯಿಪಲ್ಯ ತಂದನ, ಹಂಗೆ ಅಡ್ಗೆ ಮನ್ಯಾಗ ಒಯ್ದ್ ಬಿಡುವ. ಇದು ಒಂದಿಟ್ಟು ಮೆಂತಿ ಪಲ್ಯ, ಇವು ಕೊತ್ತಂಬರಿ ಇವೆಲ್ಲ ಸೋಸಿ ಇಟ್ಬಿಡ್ತೀನಿ. ಪಟ್ಟನ ಅಡ್ಗಿಗೆ ಪಟ ಪಟ ಮತ್ತ ಅದನ್ನ ಸೋಸ್ಕೋತ್ ಕುಂತ್ರ ಮತ್ತೆ ಇದಾಗ್ಬಿಡ್ತೈತಿ. ಕರ್ಬೇವ್ ತಂದನ, ಅದಿಟ್ ಬಿಡಿಸಿ ಇಟ್ಬಿಡ್ತೀನಿ. ಹ್ಮ್ ಹ್ಮ್ ಆಯ್ತು ಹೇಳ್ರಿ, ಒಯ್ತೀನಿ. ಈಗ ಮಧ್ಯಾಹ್ನಕ್ಕೆ ಅಡ್ಗೆ ಏನ್ ಮಾಡಂದ್ರಿ? ಮಧ್ಯಾಹ್ನಕ್ ಮತ್ತೆ ಏನ್ ಮಾಡುವ ಇನ್ನ? ರೊಟ್ಟಿ ಚಪಾತಿ ಇದೆ, ಯಾವ್ದಾಗ ಒಂದ್ ಯಾವ್ದಾರ ಮಾಡು.
ದಿನ ರೊಟ್ಟಿ ಚಪಾತಿ ರೊಟ್ಟಿ ಚಪಾತಿ ಬ್ಯಾಸ್ರ ಬೇ, ರಾಗಿ ಮುದ್ದಿ ಮಾಡ್ಬಿಡ್ರಿ, ಎಲ್ಲರಿಗೂ ಬರ್ತೈತಿ. ಒಂದ್ ಸಾಂಬಾರ್ ಆಗ್ತೈತಿ, ರಾಗಿ ಮುದ್ದೆ ಆಕೈತಿ, ಅನ್ನನೂ ಆಗ್ಬಿಡ್ತೈತಿ. ಸಾಂಬಾರ್ ಅದ್ರಾಗೂ ಬರ್ತೈತಿ, ಇದ್ರಾಗೂ ಬರ್ತೈತಿ, ಹಗುರ ಆಕೈತಿ.
ರಾಗಿ ಮುದ್ದೆ ಮಾಡಲ್ಲ ಅಪ್ಪ? ಆಯ್ತಪ್ಪ, ನಾ ಏನ್ ಮಾಡುದಿಲ್ಲ, ಅಡ್ಗೆ ಅವು ಮಾಡ್ತಾಳ, ಅದಕ್ಕ ಕೇಳಾಕ್ ಬಂದೆ ನಾ, ಏನ್ ಮಾಡಂದ್ರ ಕೇಳಾತಂದ.
ಏ ಅತ್ತೆ ಯಾಕೆ ಹಚ್ತೀರಿ ವೈನಿರಿ, ಬ್ಯಾಡ್ರಿ. ಮನ್ಯಾಗ ಅವ್ವ ಅದಾಳ, ನೀವ್ ಅದಿರಿ, ಇಕ್ಕಿ ಅದಾಳ, ಮಾಡ್ ಮಾಡ್ರಿ ನೀವೇ.
ಹೌದಪ್ಪ, ಮಾಡಿದ್ರ ನಾ ಮಾಡ್ಬೇಕು, ಶಿಲ್ಪ ಮಾಡ್ಬೇಕು. ನಿನ್ ಹೆಂಡತಿಗೆ ಏನ್ ಬರ್ತೈತಿ? ಮತ್ ಏನ್ರ ಹೇಳಿದ್ರ ಮತ್ ಹೋಟೆಲಿಂದ ತರ್ಸೋಕ್ ಕೂತ್ರಿ ಏನ್ ಮಾಡುದ್? ದಿನಾ ಹೋತ್ರ ಸಂಸಾರ ಮಾಡೋದ್ ಲಕ್ಷಣ ಇದು. ಇಲ್ಲ ರೀ, ಅವ್ವ ಮಾಡ್ತಾಳ, ಏನ್ ಬಾಳ ಇಲ್ಲ ರೀ, ರಾಗಿ ಮುದ್ದಿ ಸಾರ ಅನ್ನ ಅಟ್ಟೆ, ಮತ್ತೇನೇನಿಲ್ರಿ. ನಾ ಹೇಳ್ತೀನಿ ಅವ್ವ. ಹ್ಮ್ ಆಯ್ತವ, ನಾ ಸಂಜೆ ಕಾದ ರಾತ್ರಿ ನಾ ಮಾಡ್ತೀನವ. ಸಂತು, ನಿನ್ ಹೆಂಡತಿಗೂ ಒಂದಿಟ್ಟು ಕಲ್ಕೋತ್ ಹೇಳು. ಏನ ದಿನಾ ನಾನೇ ಮಾಡಿ ಹಾಕಕ್ ಹೋಗುದಿಲ್ಲ, ಸಸ್ತ್ಯಾರ ಬಂದ ಮೇಲೂ ನಾನೇ ಕುಂದಿರ್ಸ್ ಕುಂದಿರ್ಸ್ ಮಾಡಿ ಹಾಕಕ್ ಆಗುದಿಲ್ಲ ನನಗೂ. ಏನ ಕಲ್ಕೋತ್ ಹೇಳ, ಬರುದಿಲ್ಲ ಬರುದಿಲ್ಲ ಅಂತ ಹಂಗೆ ಎರಡ್ ದಿನ ಕುಂದಿರ್ತಾ. ಕಲ್ಕೋತ್ ಹೇಳ ನಿನ್ ಹೆಂಡತಿಗೆ. ನಾ ಹೇಳಿದ್ರೆ ಬಿರ್ಸಕ್ಕ ಮತ್ತ ನಾ ಹೇಳ್ತೀನಿ ಕರಿಯಕಿನ. ಅಲ್ರಿ ಅತ್ತಿರಿ, ನೀವ್ ಹೇಳಿದ್ರೆ ಯಾಕೆ ಬಿರ್ಸಕ್ಕೈತಿ? ಇನ್ನ ನಾವ್ ಹೇಳಿದ್ರೆ ಬಿರ್ಸಾಕ್ ಬರ್ತಾವ ಅವು. ನೀವ್ ಹಿರೇ ಮನಿ ಮನಿ ಹಿರೇ ಮನುಷ್ಯರು ನೀವು, ಅತ್ತೆಗೆ ನೀವ್ ಹೇಳ್ರಿ, ನಿಮ್ಗೆಲ್ಲಾ ಅಧಿಕಾರ ಐತಿ. ನನಗೂ ಹೇಳ್ರಿ, ಆಕಿಗೂ ಹೇಳ್ರಿ.
ನೀವೇ ಅದಕ್ಕ ಅನ್ಸ್ತೀರಿ. ಸಂತಗೂ ಅಧಿಕಾರ ಐತಿ, ನಿಮ್ಗೂ ಅಧಿಕಾರ ಐತ್ರಿ.
ಹ್ಮ್ ವೈನಿ ಹೇಳೋದು ಬರಬರಿ ಐತಿ, ನೀನು ಹೇಳಲ್ಲ, ನಿನಗೂ ಹಕ್ಕ ಐತಿ.
ಏನತ್ವಾ ಶಿಲ್ಪ, ಏನ್ ಮಾಡೋದ್ ಮಧ್ಯಾಹ್ನ? ನೀವ್ಯಾಕ್ ಮಾಡ್ತೀರಿ ಬಿಡ್ರಿ, ನಾ ಮಾಡ್ತೀನಿ. ಬಂದಾಗಿಂದ ಬರೀ ಮಗಳ ಸಲ ನೀವೇ ಮಾಡಾಕತ್ತೀರಿ, ಬ್ಯಾಡ್ರಿ. ಇಲ್ಲ ರೀ ಮಾಡ್ತೀನಿ. ಮತ್ ನಾನು ಶಿಲ್ಪನ್ ಕರ್ಕೊಂಡು ಊರಿಗೆ ಹೋಗ್ಬೇಕು ಅನ್ನಕತ್ತೀನಿ. ಆಕಿನ ದಿನ ಚಂದಗೆ ಬಾನೆತನೂ ಮುಗ್ದಿಲ್ರಿ. ಇಲ್ಲಿ ಬಂದು ಸುಮ್ನೆ ಬ್ಯಾಡ್ ಬ್ಯಾಡ್ರಿ, ಮನ್ಯಾಗು ಆಗು ಎಲ್ಲ ನೋಡಾಕತ್ತೀವಲ್ಲ, ಇವೆಲ್ಲ ಕಿರ್ಕಿರ್ ಬ್ಯಾಡ ಬ್ಯಾಡ್ರಿ. ಆಕಿನ ಪೂರಾ ಬಾನೆತನ ಮುಗಿಸೆ ನಾ ಕಳಿಸ್ತೀನಿ. ಅಯ್ಯ, ಕಾಲ ಹಬ್ಬ ಇಟ್ಕೊಂಡು ಸಂಕ್ರಾಂತಿ ಹಬ್ಬ ಐತ್ರಿ ಈಗ, ಅದನ್ನ ಇಟ್ಕೊಂಡು ಹೆಂಗ್ ಹೋಗ್ತೀರಿ? ಈ ಹಬ್ಬ ಮುಗ್ದಿಂದ ಕರ್ಕೊಂಡ್ ಹೋಗ್ರಿ, ಆದ್ರ ನಾ ಏನ್ ಬ್ಯಾಡ ಅನ್ನೋದಿಲ್ರಿ. ಆಯ್ತಾಳ್ರಿ, ನಾನು ಹಬ್ಬ ಐತ್ರಿ, ಹಬ್ಬ ಮುಗ್ಸಂದು ಕರ್ಕೊಂಡ್ ಹೋಗ್ಬಿಡ್ತೀನಿ. ಅಲ್ಲಿ ಎರಡೇ ಹುಡುಗಿಯರಕ್ಕವು, ಅಡಿಗೆದು ಬಸ್ತಾನಿ ತಪ್ಪೈತ್ರಿ, ಅವು ಕಟ್ ಸುಧಾರಿಸೋದಿಲ್ಲ. ಇವ್ರು ಮುಂಜಾನೆ ಡ್ಯೂಟಿಗೆ ಹೋಗೋರು, ಸಾಗರ್ ಹೋಗವ. ಮಾಡಿದ್ರ ಸ್ನೇಹ ಅದ್ ಮಾಡ್ಬೇಕ್ರಿ. ಈಕಿ ಪ್ರತೀಕ್ಷಾ ಗಟ್ಟಿ ಏನು ಬರುದಿಲ್ಲ, ಹುಡುಗಿದ್ರ ಕಸ ಹುಡುಕ್ತೈತಿ. ನಾನು ಮನಿ ಬಿಟ್ಟು ಬಂದ್ ಬಾಳ ದಿನ ಐತ್ರಿ, ಅದಕ್ಕ ನಾ ಕರ್ಕೊಂಡ್ ಹೋಗ್ತೀನಿ. ಹ್ಮ್ ಆಯ್ತಾಳ್ರಿ, ಆಯ್ತ್ ಬಾನೆತನ ಮುಗುದಿಂದ ಕಳಿಸ್ರಿ. ಆಯ್ತು, ಅಮ್ಮ ರಾಗಿ ಮುದ್ದಿ ಮಾಡತ್ತೇಳು, ನಾ ರಾತ್ರಿ ಊಟಕ್ ನಾ ಮಾಡ್ತೀನಿ. ಒಂದಿಟ್ ಹಿಟ್ಟು ಖಾಲಿ ಐತಿ, ಬೀಸ್ಕೊಂಡ್ ಬರ್ಬೇಕು, ಹೋಗಿ ನಾ ಬೀಸ್ಕೊಂಡ್ ಬರ್ತೀನಿ. ಓಹೋ, ಅಂದ್ರ ಹಬ್ಬ ಮುಗ್ದಿಂದ ತನ್ನ ತವ್ರ ಮನಿಗ್ ಹೋಯ್ಕೇನ ಈಕಿ? ಅಲ್ಲ, ಈಕಿ ತವ್ರ ಮನಿಗ್ ಹೋದ್ರ ಎಲ್ಲಾ ಕೆಲಸ ನನಗ್ ಬೀಳ್ತೈತಿ, ನನಗರೆ ಅಡಿಗೆ ಬರೇ ಬರುದಿಲ್ಲ. ಹಂಗ ಹಿಂಗ ಏನ್ರ ಒಂದಿಟ್ ಮ್ಯಾಗಿನ್ ಮಾಡ್ಕೊತಿದ್ಯಾ, ಅದು ಬ್ಯಾಸರ ನನಗ್ ಮಾಡಕ. ಈಕಿ ಹೋದ್ರೆ ಎಲ್ಲಾ ನನಗ ಬೀಳ್ತೈತಲ್ಲ. ಈಕಿ ಮಾಡಿದ್ದಕ್ಕ ನಾ ಏನಾರ ಮಾಡ್ಬೇಕಂತ ನಾನ್ ಅನ್ಕೊಂಡ್ ಕೂತೀನಿ, ಅಷ್ಟ್ರಾಗೆ ಈಕಿ ಊರಿಗೆ ಹೊಂಟ್ಲಲ್ಲ. ಇಲ್ಲ, ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ. ಯಾಕಂದ್ರ ಈಗ ಉಡಕ್ಕೆ ಹಾಕಿ ಕರ್ಕೊಂಡ್ ಹೋಗ್ಬೇಕು. ನಮ್ಮ ಅವನು ಒಂದು ಫೋನ್ ಹಚ್ಚಿಲ್ಲ ನೋಡು, ಹೋಗೇತ್ ಪಿಸಾಳೆ ತಂದ್ ಬಿಟ್ಟಾಳ, ಏನ್ ಮಾಡ್ಯಾಳ. ಒಂದರೆ ಒಂದ್ ಫೋನ್ ಹಚ್ಬೇಕು, ಒಟ್ಟಟ್ಟ ಹಚ್ಚಿಲ್ಲ. ಅದಕ್ಕ ಇವ್ರ ಅಂತಾರ ಹಂಪ್ ಕರ್ಕೊಂಡ್ ಹೋಗ್ಯಾಳ, ಅಲ್ಲಿ ಸಾಕಾಗಿತ್ತನ ಕಳ್ಸ್ಯಾರ ತಂದ, ಅದಕ್ಕ ಅನ್ನಕತ್ತಾರ ಇವ್ರು. ಆಕಿನೂ ನಮ್ಮವ್ ಹಂಗ ಮಾಡ್ತಾ, ಏನ್ ಮಾಡ್ಲಿ? ನಮ್ಮ ಅವ್ವ ಫೋನ್ ಹಚ್ಚಿ ಕರೆಸ್ತೀನಿ ನೋಡು. ಈಗ ಅಲ್ಲಿ ತನ ಏನ್ ಮಾಡ್ಬೇಕು ಅನ್ನೋದು ತಿಳಿಲ್ತಲ್ಲ. ಶಿಲ್ಪ, ಅದು ರಾಗಿ ಹಿಟ್ಟು ತಗೋರೋ, ಒಂದಿಟ್ಟು ನಾ ಸೋಸ್ತೀನಿ. ಒಂದಿಟ್ಟು ನೀರ್ ಇಟ್ಬಿಡು ಒಲಿ ಮೇಲೆ, ಒಂದಿಟ್ಟು ನೀರಿಡು, ನೀರ, ಒಂದಿಟ್ಟು ಉಪ್ಪ, ಒಂದೀಟ್ ಎಣ್ಣೆ ಹಾಕ್. ಅದು ಕುದಿ ಬರೋದ್ರಾಗೆ ನಾ ಸೋಸ್ಕೊಂಡು ಅದನ್ನ ಮಾಡಿ ಕಡೆಕ್ ಮಾಡ್ಬಿಡ್ತೀನಿ. ಸಾರಿಗೆ ಬಡ ಬಡ ಇದು ಮಾಡ್ಬಿಡ್ತೀನಿ, ಅನ್ನಕ್ಕೆ ಒಂದಿಟ್ಬಿಡುದು, ಮುಗೀತು. ತಗೋ ಹಿಟ್ಟು ತಗೋ. ತಡಿ ಬೇ, ಇಲ್ಲೇ ಎಲ್ಲೇ ಇಟ್ಟಿದ್ರು. ನೀ ಹುಡುಗನ್ ನೋಡ್ ಹೋವ, ಎಲ್ಲಿ ಇಟ್ಟೈತಿ ಹೇಳು, ನಾ ಎಲ್ಲ ತಗೊಂಡ್ ಮಾಡ್ತೀನಿ. ನಾ ಬಂದಿದ್ದೆ ಬೇಷ್ ಆಯ್ತು ನೋಡು. ಹಾ, ಇಲ್ಲ ಅಂದ್ರೆ ಒಟ್ಟು ಕೆಲಸ ನಿನಗೆ ಹಚ್ಚಿ ಕೂತಿ ಬಿಡ್ತಿದ್ರು. ನಿಮ್ ನೆಗನಿಗಂತೂ ಏನು ಒಂದ್ ಕೆಲಸ ಬರಲ್ಲ, ಬಯಸ್ ಬರಲ್ಲ, ಸುಮ್ಮ ಕುಂದ್ರುದು ತಿನ್ನೋದು ಕುಂದ್ರುದು ತಿನ್ನೋದು, ಇದೊಂದ್ ಬಿಟ್ರೆ ಏನು ಬರುದಿಲ್ಲ. ಈಗ ಏನೋ ಒಂದ್ ಹೇಳ್ತೀನಿ, ಈಗ ಅಟ್ಟೆ ಅಲ್ಲ, ನಾಳೆ ನೀ ಬಾಣೆತನ ಮುಗ್ಸ್ಕೊಂಡ್ ಬಂದ್ರು ಆಕಿನ ಜೊತೆ ಎಟ್ಟಿರ್ಬೇಕು ಅಟ್ರಾಗೆ ಇರು. ಹಾ, ನೀ ಎಲ್ಲ ಹಚ್ಕೊಂಡ್ ಹೋಗಾಕ್ ಮಾಡ್ತಿ. ತಂಗಿ ಸಮಾನ ತಂದು ಬಾಳ್ ಸುಕ್ಕಿಂದ ಐತ ಗುಡಿಗೆ, ಹಚ್ಕೊಳಕ್ ಹೋಗ್ಬೇಡ ನೀ. ಏನ್ ಈಗ ಹೇಳಿನಿ, ಬಿಟ್ಬಿಡು ಆಕಿನ ಪಾಡಿಗೆ. ನೀನೇ ಮೈ ಮೇಲೆ ಹೋಗಿ ಬಿದ್ ಬಿದ್ ಮಾತಾಡ್ಸೋದು, ಹಂಗನ್ನೋದು ಹಿಂಗನ್ನೋದು ಬಿಟ್ಟು ಬಿಡು. ಏನ್ ನಾನು ನಿನ್ನೆ ನೋಡ್ಕೊಂಡಿನಿ ಬೇ, ಆಕಿನ ಗುಣಗಳು ನಿನ್ನೆ ನೋಡ್ಕೊಂಡ್ ಹೋಲ್ ಬಿಡು ಅಂತ. ನಾನು ನಿನ್ನೆ ಇನ್ನೊಂದ್ ಸರ್ತಿ ನಾನೇ ದೊಡ್ಡಕಿಗೆ ನಾನೇ ಬಗ್ಗಿ ಮಾತಾಡ್ಸಿದ್ರಾಯ್ತು. ಪಾಪ ಏನ ತವ್ರ ಮನಿ ಬಿಟ್ಟು ಬಂದಿರ್ತಾವು, ಹೊಸ್ದಾಗಿ ಇರ್ತೈತಿ. ಹೊಸ್ದಾಗ್ ಬಂದಾಗ ನನಗೂ ಹೆಂಗ ಅನುಭವ ಆಗೈತಿ ಗೊತ್ತೈತಿ. ಹಂಗಾಗಿ ನನಗೂ ನನ್ನ ತರ ಆಕಿಗೂ ಆಗ್ಬಾರ್ದು, ನಾನ್ ನಿನ್ ಜೊತೆ ನಾನು ಅದಿನಲ್ಲ ಅನ್ನಕ ಹಂಗೇನೋ ಸಂಕೋಚ ಪಡ್ಕೊಳಾರ, ಏನು ಹಿಂಗ ಜಲ್ ಬಿಟ್ಟಿರ್ಲಿ ಗಂಡನ ಮನ್ಯಾಗ ಅಂತ ನಾ ಏನೋ ಒಂದ್ ಇದು ಮಾಡಕ್ ಹೋದೆ. ಮೊನ್ನೆನು ಹಂಗ ಮಾಡಿದ್ಲು, ನಿನ್ನೆನು ಹಂಗ ಮಾಡಿದ್ಲು, ನಿನ್ನಿಗೆ ಬಿಟ್ಬಿಟ್ಟಿನ. ಆಕಿನ ಸಂಚಾರ ಬೇಡ ನನಗ.
ಆಕಿನ ಪಾಡಿಗೆ ಅಕ್ಕಿ ಇರಲಕ್ಕ ನನ್ನ ಪಾಡಿಗೆ ನಾ ಇರ್ತೀನಿ. ನನಗೆ ಏನಾರ ಬಂದ್ರೆ ಮತ್ ನಾ ಬಿಡೋದಿಲ್ಲ.
ಸುಮ್ಮ ಪಾಡಿ ನಿನ್ ಪಾಡಿಗೆ ನೀ ಇದ್ದು ಬಿಡು. ಏನ್ ಏನಾರ ಇದ್ರೆ ನಿಮ್ಮ ಅತ್ತೆ ಕೇಳೋದೈತಿ ಮಾಡೋದೈತಿ. ಹ್ಮ್ ಏನಾರ ಐತ್ರ ಹಂಗೇನ್ರ ಐತ ನಿಮ್ಮ ಅತ್ತೆ ಹೋಗಿ ಹೇಳ್ಬಿಡು. ಏನ್ ನಿಮ್ಮ ಅತ್ತೆಯರ್ ಇರ್ತಾರ, ಅವ್ರೇ ಏನ್ ಹೇಳ್ತಾರ ಹೇಳೋದ. ನೀ ಆಕಿನ ಆಕಿನ ಒಟ್ಟ ಆಕಿನ ವಿಷಯದಾಗ ತಲೆ ಹಾಕೋದಾಗ್ಲಿ ಆಕಿನ ಹೊಸಬ್ರಿಗೆ ಒಟ್ಟ ಹೋಗ್ಬೇಡ. ನಿನಗೇನಾರೇ ಕಳಕಂತ್ರಿ ಆಟ ನಿನ್ ಜೀವನದಾಗ ಏನಾರೇ ಈಗ ನೀ ಗೊತ್ತೈತಿ ಆಕಿನ ಗುಣ, ಹಂಗೇನಾರೇ ಮಾಡಕತ್ಲು ಅಂದ್ರೆ ನಿನ್ ಹೆಸರು ಮಸಿ ಬಳಿ ಅಂತ ಏನಾರ ಮಾಡತ್ತಂದ್ರೆ ನೀ ಬಿಡಕ್ ಹೋಗ್ಬೇಡ.
ಹ್ಮ್ ಅಟ್ಟೆ ಮಾಡ್ತೀನಿ ನಾ. ಆಕಿಗೆ ಏನಿಲ್ ಬೇ, ಹೋಟೆಲ್ದಿಂದ ಅಡಿಗೆ ತರ್ಸಿದ್ಲಲ್ಲ ಅದನ್ನ ಹೇಳಿದ್ನಲ್ಲ ನಾ ಅತ್ತಿಯರ್ ಮುಂದೆ, ಅದಕ್ಕಟ್ಟು ಹೊಟ್ಟೆಗ ಸಂಕಟ ಬೀಳತೈತಿ ಆಕಿಗೆ. ಅಟ್ಟು ಸಂಕಟ ಮಾಡ್ಕೊಂಡು ಅದಕ್ಕಟ್ಟು ಉರ್ಸಾಯಕತ್ತಾಳ ನನ್ ಮ್ಯಾಲ.
ಅಯ್ಯ ಸಂಕಟನಕೇನ್ ಮಾಡಿದ್ದೆ ಕರೆ ಐತಿ ಹೇಳಿಬಿಡು. ಹಾ ಮತ್ತ ಅಲ್ಲ ಅಟ್ಟು ಮೀರಿ ಅದನ್ನ ಚಂದ ಇಲ್ಲಕ್ಕ ಹಂಗ ಹಿಂಗ ತಂದು ಚಂದ ಸ್ವಲ್ಪ ಹಚ್ಕೊಂಡ್ ಮಾತಾಡುದು ಮಾಡೋದು ಅಂದ್ರೆ ನಮಗೂ ಪ್ರೀತಿ ಬರ್ತೈತಿ. ಮಾತಾಡ್ದೆಲ್ಲ ಸೊಕ್ಕಿನ ಮಾತಾಡುದು ಮಾತಾಡ್ದೆಲ್ಲ ಸೊಕ್ಕಿನ ಮಾತಾಡುದು ಮಾತ್ರ ಮಾಡಿದ್ರೆ ಯಾರಿದು ಮಾಡ್ತಾರ? ಅಕ್ಕ ಅಕ್ಕ ನಿಮ್ ನೆಗನ್ ಬಂದ್ ನೋಡೇವ್ವ, ಏನ್ ಮಸ್ಲತ್ ಮಾಡತ್ತ ನೋಡಲಿ. ಅಕ್ಕ ಅಕ್ಕ ಅನ್ಕೋತ ಬಂದ. ಏನ್ ಮಾಡತ್ತಿ ಅಕ್ಕ?
ಇಷ್ಟೆಲ್ಲಾ ಮರ್ಯಾದೆ ಕೊಡೋದ್ ಯಾವಾಗ ನಿನ್ ಕಲ್ತೇವ ನೀನ್? ನನಗ ನಿನ್ ಜೊತೆ ಮಾತಾಡಕ್ ಇಷ್ಟ ಇಲ್ಲ ತನುಜ. ಹಾ, ನಿನ್ ಪಾಡಿಗ್ ನೀರು, ನನ್ ಪಾಡಿಗ್ ನಾ ಇರ್ತೀನಿ.
ಹಂಗ್ಯಾಕ್ ಮಾಡ್ತಿ ಅಕ್ಕ? ಏನೋ ತಪ್ಪಾಯ್ತು ಮಾಡೀನಿ, ಈಗ ನಾನು ತಪ್ಪಾಯ್ತು ಅಂತ ಕೇಳಾತೀನಿ ಇಲ್ಲ, ಅದ್ನ ಮನಸ್ನಾಗ ಇಟ್ಕೊಂಡ್ ಮುಂದುವರಿಸ್ಬೇಡ. ತಪ್ಪಾಗೈತ್ ನಂದು.
ನೀನ್ ನೀ ನನಗ್ ತಪ್ಪಾಯ್ತತ್ ಕೇಳಾಕತ್ತೀಯಾ? ಹಾ, ನಾನ್ ನಿನ್ನೆ ನೀ ಮಾತಾಡೋದ್ ನೋಡಿದ್ರೆ ನೀ ತಪ್ಪಾಯ್ತು ಆಯ್ತು ಅತ್ ಬಗ್ಗೆ ಮಾತಾಡೋದು ಅಂತ ಜೈಮಾನ್ದಕ್ಕೆ ನೀ ಅಲ್ಲ. ಈಗ ಹಿಂಗ್ ಬಂದಿ ಅಂದ್ರೆ ನನಗ್ ಯಾಕ ಅನುಮಾನ?
ಅಲ್ಲಕ್ಕ ಹ್ಮ್ ಅಲ್ಲ ತಪ್ಪಾಗೈತಿ, ನನ್ ನೀ ಯಾಕೆ ಹಂಗ ತಿಳ್ಕೊತಿ? ನಾ ಕೇಳುದೇ ಇಲ್ಲ ಮಾಡೋದೇ ಇಲ್ಲ ಅಂತಂದ್. ಮತ್ ನಿನ್ನೆ ನೀನು ಹಂಗ ಮಾಡಿದ್ರೆ ನಂಗೂ ಸ್ವಲ್ಪ ಸಿಟ್ಬತ್ತು, ಹಂಗ ಒದರಾಡಿನ ಅಷ್ಟೇ. ಅಲ್ಲ ಅತ್ತಿಯರ ಮುಂದೆ ನೀವು ಮಾತಾಡೋದು ಕೇಳ್ದ್ಯಾ, ಹಬ್ ಮುಗ್ದಿ ನೀವು ಊರಿಗೆ ಹೋಗ್ತೀರಿ ಅಂತ ಅನ್ನೋದು ಕೇಳ್ದ್ಯಾ, ಅದಕ್ಕ ಬೇಡ ಮಾರಿ ಕೆಡ್ಸೋದು ಬೇಡ, ಆಯ್ತು ನಾನೇ ಸಣ್ಣಕ್ಕೆ ತಪ್ಪಾಯ್ತು ಅಂತ ಕೇಳ್ಕೊಂಡ್ರೆ ಮುಗೀತಲ್ಲ ಅಂತಂದು ಅದಕ್ಕ ಬಂದಿನ.
ಏನ ಬ್ಯಾರೆ ಮಸಲತ್ತೆ ಐತಿ ಏನನ್ವ ಯಾರ ಇವತ್ ನನಗಂತೂ ನಂಬಿಕೆ ಇಲ್ಲ. ಈಗ ನಾವು ಕೆಲಸ ಮಾಡ್ಬೇಕು. ನಾ ನಿನ್ ಜೊತೆ ಮಾತಾಡ್ಕೋತ ನಿಂದ್ರು ಅಷ್ಟು ಪುರ್ಸತ್ ನನಗಿಲ್ಲ. ನಾ ಆಮೇಲೆ ಮಾತಾಡ್ತೀನಿ ನಿನ್ ಜೊತೆ.
ಆಯ್ತಳಕ್ಕ, ಇಷ್ಟು ಬಂದು ತಪ್ಪಾಯ್ತಂದ್ರುನು ಎಷ್ಟು ದಿಮಾಕ್ ನೋಡಿಕಿ, ದಿಮಾಕಿನ ಮಾತ್ ಬಿಡುದಿಲ್ಲ ಮತ್ತೆ ಮಾತಾಡೋದು. ಶಿಲ್ಪ
ಏನ್ ಬೇ ನೋಡ್ದೇನ, ಪಾಪ ಆಕಿನೇ ಬಂದ್ ತಪ್ಪಾಯ್ತು ಅಂತ ಎಷ್ಟ್ ಚಂದ ಕೇಳ್ಕೊಂಡು ತನ್ನ ತಪ್ಪಿನ ಅರಿವು ಆಗಿರ್ಬೇಕು ಅನಸ್ತೈತಿ ನನಗ.
ಹುಚ್ಚಿ, ನೀ ಹಿಂಗ ನಂಬತೈತೆ ಹಂಗ ನಾಟಕ ಮಾಡಕತ್ತಾಳ ಆಕಿ. ಆಕಿ ಏನಂದ್ಲಿ ಕೇಳ್ದೇನೆ? ಅಲ್ಲಕ್ಕ ನೀವು ಊರಿಗೆ ಹೊಂಟಿರಿ ಅದಕ್ಕ ತಪ್ಪಾಯ್ತಂತ ಒಂದ್ ಮಾತ್ ಕೇಳೋಣಂತ ಬಂದ್ಯಾ ಅಂತ ಅಂದ್ಲಕಿ.
ಹ್ಞೂ, ಅದ್ರಾಗ ಏನೈತಿ, ಕೇಳಿದ್ಲು.
ಆಕಿ ನಿಮ್ಮ ಅತ್ತಿಯರ ಮುಂದ ಮಾತಾಡೋದು ಕೇಳಿಸ್ಕೊಂಡ ಇನ್ನೊಂದ್ ಮೂರ್ನಾಲ್ಕು ದಿನದಾಗ ಊರಿಗೆ ಹೋಗ್ಯಾನು ಗೊತ್ತೈತಿ ಆಕಿ. ಆ ಇನ್ನೆಲ್ಲ ಕೆಲಸ ಭವಿಷ್ಯ ಅಡಿಗೆ ಬಿಡಿಗಿದ ಎಲ್ಲ ತನಗ ಬೀಳ್ತೈತಿ ಆ ಮೈ ಮೇಲೆ. ಅದಕ್ಕ ಆಟ ಮಸ್ಕ ಮಾಡಿ ಇಲ್ಲ ಅಳಕ್ಕ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ ತಂದು ಇನ್ನ ಮುಂದ್ ಮಾತಾಡಕ್ಕಿದ್ಲಕಿ. ನೀನು ಸುಮ್ಮ ನನ್ ಕೆಲಸದವು ನನಗ್ ಪುರ್ಸತ್ತಿಲ್ಲ ಅಂದಿದ್ಕ ಹೋದ್ಲಕಿ. ನಾನ್ ನೋಡ್ದೆ ಮುಖ ಒಂದಿಟ್ ಸಿಂಟ್ರಸ್ಕೊಂಡ್ ಹೋದಾಗ ಮಾಡಿದ್ಲಕಿ ಆ ಕಡೆ ಹೊಳ್ಳಿ. ಆಕಿ ನಾಟಕ ನಂಬಕ್ ಹೋಗ್ಬೇಡ, ನಿನ್ ನಿನ್ನ ಪಾಡಿಗೆ ನೀ ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರೋದ್ ಕಲಿ.
ಹೌದಾ? ಏನನ್ವ ನನಗೇನ್ ಹಂಗ ಅನ್ಸಾಗ್ತಿಲ್ಲ.
ಆ, ಮನ್ಸಾರೇನೆ ಬಂದ್ ಕೇಳೋಣ ಅನಸ್ತೈತಿ.
ಹ್ಮ್ ಇದ ನೋಡು, ನೀ ಇಟ್ಟು ಮುಗ್ದದಿ, ಅದಕ್ಕ ನಿನ್ನ ಬಳಸ್ಕೋತಾರ ಎಲ್ಲಾರು. ಮೊದಲ ಯಾರ್ ಹೆಂಗ ಅನ್ನೋದು ತಿಳ್ಕೊಂಡು ಮಾತಾಡೋದ್ ಕಲಿ.
ಹ್ಮ್ ಆಯ್ತ ಅಬೆ. ಏನನ್ವ ಒಟ್ಟ ನನಗೂ ಏನು ತಿಳಿಯಲಾಗೈತಿ, ಯಾರ್ ನಂಬೇಕು ಯಾರನ್ ಬಿಡ್ಬೇಕು. ಖರೇನೆ ಎರಡು ದಿನ ಮೊದ್ಲೇ ದಿನ ಬಂದಾಗೂ ಅವಾಗಿಂದಕಿ ಸಿಟಿ ಮಿಡಿ ಸಿಟಿ ಮಿಡಿನ ಮಾಡ್ಯಾವ ಕಿಮ್ಮತ್ತಿಲ್ಲಾರ್ದಂಗ, ಯಾಕಂದ್ರೆ ಒಂಟಕ್ಷರ್ಲೆ ಮಾತಾಡುದು ಮಾಡುದು. ಆದ್ರೆ ಈಗ ಸಡನ್ ಆಗಿ ಹಿಂಗ್ ಬಂದ್ ಕೇಳ್ಯಾಳ ಅಂದ್ರ ಹ್ಞೂ ಬೇ ನಿನ್ನೆನು ಹಂಗ ಮಾತಾಡಿದ್ಲಕ್ಕಿ. ಏ ನಾ ನಿನಗ ಅದೇ ನೀ ಯಾರ ನಾ ಯಾರ ಅನ್ನಂಗ ಮಾತಾಡಿದ್ಲಕ್ಕಿ. ಈಗ ಸಡನ್ ಆಗಿ ಹಿಂಗ ಬಂದು ಕೇಳುದು ಏನ ಒಟ್ಟ ಅರ್ಥ ಆಗಲ್ಲಾಗೈತಿ.
ಅದಕ್ಕೆ ಅರ್ಥ ಆಗಲಾಗೈತಿ ನಿನಗ? ಹಾ, ನನ್ನಂತಕಿ ನಿನಗ ಅರ್ಥ ಆಗತೈತಿ. ನೀ ನೀನು ಒಂದಿಟ್ಟು ಅರ್ಥ ಮಾಡ್ಕೋ ಕಲಿ. ಏನ್ ಮಸ್ಕ ಹೊಡಿದ್ರು ಇಲ್ಲ ಏನಿಲ್ಲ, ನಾ ಕರ್ಕೊಂಡ್ ಹೋಗ್ತೀನಿ ನೀನ್. ಗೊತ್ತಾಕೈತಿ ಅವಾಗ ನಿಮ್ಮ ಅತ್ತೆಯರ್ಗು ಹ್ಮ್ ಏನ ಶಿಲ್ಪಾನೇ ಚಲೋ ಅಲ್ಲ ಅಂತ ಗೊತ್ತಾಕೈತಿ. ಈಕಿ ಅಡಿಗೆ ಬರಲ್ಲ ಪಿಡಿಗೆ ಬರೋದಿಲ್ಲ, ಇವ್ರೇ ಕುಂದ್ರಿಸಿ ಮಾಡಿ ಹಾಕೋದಕ್ಕೈತಿ.
ಹ್ಮ್ ಶಿಲ್ಪಾ ಶಿಲ್ಪಾ,
ನಿಮ್ಮ ಅತ್ತೆಯರ್ ಕರೆಯಕತ್ತಾರ ನೋಡಿ ಕೇಳಿ ಅದಕ್ಕೆ.
ಹಾ ಎತ್ತಿರಿ, ಏನ್ರಿ ಬಂದೆ ಇರ್ರಿ. ಇಲ್ಲ ಬಿಸಾಕ್ ಹೋಗುದೈತ್ಲಾ, ಒಂದಿಟ್ ಚಾ ಕುಡ್ದಕ್ಕಿನ ಯಾಕ ತಲೆ ನೋಸತೈತಿ, ಒಂದ್ ಕಪ್ ಚಾ ಮಾಡು, ಚಾ ಕುಡ್ದ್ ಬಿಸಾಕ್ ಹೋಗ್ತೀನಿ. ಇವು ಜ್ವಾಳ ಮೊನ್ನೆ ಹಸನ್ ಮಾಡಿ ಇಟ್ಟಿದ್ಯಾ, ಎಲ್ಲದಾವು ಜ್ವಾಳ ಗೋಧಿ ಎರಡು ಹಾಕ್ಸಂದೆ ಬಂದ್ಬಿಡ್ತೀನಿ. ಬಂದೆ ತಡ್ರಿ ಅತ್ತಿರಿ.